ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಈಗ ನಾನು ಹೇಳ್ತಿರೋ ವಿಷಯ ಗಂಡ್ಮಕ್ಳಿಗೆ ಸ್ವಲ್ಪ ಟೆನ್ಷನ್ ಉಂಟು ಮಾಡೋದು. ಗಂಡ್ಮಕ್ಳನ್ನ ಹೆತ್ತಿರೋ ಪೋಷಕರಂತೂ ಈ ಸಮಸ್ಯೆನ ಈಗ ಎದುರಿಸ್ತಾನೆ ಇದ್ದಾರೆ. ಎಲ್ಲ ಕಡೆ ಒಂದು ಫಂಕ್ಷನಿಗೆ ಹೋಗ್ಲಿ ಅಥವಾ ನಾವು ಬೇರೆ ಎಲ್ಲಾದ್ರೂ ಒಂದು ಸ್ವಲ್ಪ ಜನ ಸೇರಿರೋ ಪ್ರೋಗ್ರಾಮ್ ಆಗಿರ್ಲಿ, ಒಂದು 25ರಿಂದ 30 ವರ್ಷದ ಗಂಡ್ಮಕ್ಳಿದ್ರೆ ಆ ತಾಯಿಗೆ, ಆ ತಾಯಿ ಅಥವಾ ತಂದೆ ಬಂದು ನನ್ನ ಮಗನಿಗೆ ಎಲ್ಲಾದ್ರೂ ಒಂದು ಕಡೆ ಒಂದು ಹೆಣ್ಣಿದ್ರೆ ನೋಡಪ್ಪ ಅಂತ ಒಂದು ಬೇಡಿಕೆ ಅಂತೂ ಬರದಿರಲ್ಲ. ಆ ರೀತಿಯ ಪರಿಸ್ಥಿತಿ ಈಗ ಸದ್ಯಕ್ಕಿದೆ. ಇನ್ನು ಇದರ ಭವಿಷ್ಯ ಹೇಗಿರುತ್ತೆ ಅಂತ ಒಂದು ಸರ್ವೆ ರಿಪೋರ್ಟ್ ಬಂದಿದೆ. ಅದನ್ನ ಕೇಳಿದ್ರೆ ಮಾತ್ರ ಬ್ಯಾಚುಲರ್ಗಳ ಮಂಡೆ ಬಿಸಿ ಆಗೋದು ಗ್ಯಾರಂಟಿ. ಗಂಡ್ಮಕ್ಳಿಗೆ ಟೆನ್ಷನ್ ಉಂಟು ಮಾಡುವಂತ ವಿಷಯ ಆ ಸಮೀಕ್ಷೆಯಲ್ಲಿ ಏನಿದೆ ಅಂತ ಹೇಳೋದಕ್ಕಿಂತ ಮೊದಲು ಒಂದು ಘಟನೆಯ ಬಗ್ಗೆ ಹೇಳ್ತೀನಿ. ಈ ಘಟನೆ ನಡೆದಿರೋದು 2022ರಲ್ಲಿ ನಾಗಮಂಗಲ ತಾಲೂಕಿನ ಆದಿಚುಂಚನಗಿರಿಯಲ್ಲಿ ವಧುವರರ ಸಮಾವೇಶ ಕಾರ್ಯಕ್ರಮ ನಡೆದಿತ್ತು. ಒಕ್ಕಲಿಗ ಸಮುದಾಯದ ವಧುವಿಗೆ ವರನ ಅನ್ವೇಷಣೆ ಅಂತ ಒಂದು ಕಾರ್ಯಕ್ರಮ. ಅಲ್ಲಿ ಬಂದಂತಹ ಅಪ್ಲಿಕೇಶನ್ ಅಲ್ಲಿ ಹುಡುಗಿಯರ ಸಂಖ್ಯೆ ಇದ್ದಿದ್ದು ಬರೀ 200. ಆದ್ರೆ ವರರ ಸಂಖ್ಯೆ ಬರೋಬ್ಬರಿ 10,000ಕ್ಕಿಂತ ಅಧಿಕ ಅರ್ಜಿ ಬಂದಿತ್ತು. ತಮ್ಮ ಮಗನನ್ನ ಯಾರಾದ್ರೂ ಈ ಬಂದ ಹೆಣ್ಮಕ್ಳ ಪ್ರೊಫೈಲ್ಗಳಲ್ಲಿ ಯಾವ್ದಾದ್ರು ಹೆಣ್ಮಗು ನಮ್ಮ ಮಗನ ಒಪ್ಕೊಳ್ಳಿತ ಪೋಷಕರು ಸಮೇತ ಆ ಸಮಾವೇಶಕ್ಕೆ ಬಂದು ಭಾಗಿಯಾಗಿ ಕ್ಯೂನಲ್ಲಿ ನಿಂತಿದ್ರು. ಈ ಒಂದು ವಿಷಯ ರಾಜ್ಯದ ಗಮನ ಕೂಡ ಸೆಳೆದಿತ್ತು. ಇದು ಬರೀ ಆ ಒಕ್ಕಲಿಗ ಸಮುದಾಯದ ಒಂದು ವಿಷಯ ಅಲ್ಲ, ಎಲ್ಲಾ ಸಮುದಾಯದಲ್ಲಿಯೂ ಈಗ ಮದುವೆ ಆಗಕ್ಕೆ ಹೆಣ್ಣು ಸಿಗ್ತಾ ಇಲ್ಲ. ಪ್ರತಿ ಒಂದು ಫ್ಯಾಮಿಲಿಯಲ್ಲೂ ಒಂದು 25, 35, 45 ತಳಿ ದಾಟಿದ ಹುಡುಗರು ಇದ್ದಾರೆ. ಕಾರಣ ಕೇಳಿದ್ರೆ ಅವ್ರಿಗೆ ಹೆಣ್ಣು ಸಿಗ್ತಾ ಇಲ್ಲ. ಎಜುಕೇಶನ್ ಇರುತ್ತೆ, ಜಾಬ್ ಎಲ್ಲ ವೆಲ್ ಸೆಟಲ್ಡ್ ಆಗಿದ್ರು ಅವರಿಗೆ ಹುಡುಗಿ ಸಿಗ್ತಾ ಇಲ್ಲ. ಈ ಪರಿಸ್ಥಿತಿ ಈಗ ಈಗ ಇದ್ದ ಮೇಲೆ ಇನ್ನೊಂದು 5-6 ವರ್ಷದಲ್ಲಿ ನೋಡಿದ್ರೆ ಅರ್ಧಕ್ಕರ್ಧ ಹುಡುಗರು ಫೋರ್ಸ್ಫುಲ್ಲಿ ಬ್ಯಾಚುಲರ್ ಆಗುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಹೌದು, ಮೋರ್ಗನ್ ಸ್ಟ್ಯಾನ್ಲಿ ಸರ್ವೆ ಪ್ರಕಾರ 2030ರಷ್ಟಿಗೆ 43% ಹೆಣ್ಮಕ್ಳು ಮದುವೆ ಆಗದೆ ಉಳಿತಾರಂತೆ. ಅದರಲ್ಲಿ ಕೆಲವರು ನೋಡುವ ನಮಗೊಂದು ನಮ್ಮ ಮೈಂಡ್ ಸೆಟ್ಟಿಗೆ ನಮ್ಮ ಥಾಟ್ ಪ್ರಾಸೆಸ್ಗೆಲ್ಲ ಸೂಟ್ ಆಗೋ ಹುಡುಗ ಸಿಕ್ಕರೆ ಮದುವೆ ಆಗ್ತೀನಿ ಅಂತ ಇರ್ತಾರೆ ಹೊರತು ಬಹುತೇಕ ಹೆಣ್ಮಕ್ಳು ನನಗೆ ಮದುವೆ ಬೇಡ, ನಾನು ಹೀಗೆ ಇರ್ತೀನಿ, ಖುಷಿಯಾಗಿರ್ತೀನಿ, ನೆಮ್ಮದಿಯಾಗಿ ಇರ್ತೀನಿ ಅಂತ ಬಯಸ್ತಿದ್ದಾಳೆ ಅಂತ ಆ ಸರ್ವೆ ಹೇಳಿದೆ. ಹೆಣ್ಮಕ್ಳು ಯಾಕೆ ಮದುವೆಯಿಂದ ದೂರ ಹೋಗ್ತಿದ್ದಾರೆ?
ಅದಕ್ಕೂ ಕಾರಣಗಳಿದೆ. ಯಾಕೆಂದ್ರೆ ಅವಳೀಗ ಮೊದಲಿನಂತೆ ಅಲ್ಲ. ಮೊದಲು ಹೆಣ್ಮಕ್ಳನ್ನ ಹೆಚ್ಚು ಓದಿಸ್ತಾ ಇರಲಿಲ್ಲ. ಅವಳು ಎಲ್ಲದಕ್ಕೂ ತಂದೆ ತಾಯಿನ ಬಿಟ್ರೆ ಗಂಡನ ಅವಲಂಬಿಸಬೇಕಾದ ಒಂದು ಪರಿಸ್ಥಿತಿ ಇತ್ತು. ಆದ್ರೆ ಈಗ ಹಾಗಿಲ್ಲ. ಹೆಣ್ಮಕ್ಳು ತುಂಬಾ ಕರಿಯರ್ ಓರಿಯೆಂಟೆಡ್ ಆಗಿದ್ದಾರೆ. ಅವರು ಮದುವೆಗಿಂತ ಹೆಚ್ಚು ಇಂಪಾರ್ಟೆನ್ಸ್ ತಮ್ಮ ಕರಿಯರ್ ಕಡೆ ಕೊಡ್ತಾ ಇದ್ದಾರೆ. ಈ ಕಾರಣದಿಂದಾಗಿ ಮದುವೆ ನೆಕ್ಸ್ಟ್, ಫಸ್ಟ್ ತಮ್ಮ ಕರಿಯರು, ತಾವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು ಅಂತ ಬಯಸಿ ಮದುವೆಯನ್ನು ದೂರ ತಳ್ತಾ ಇದ್ದಾರೆ. ಇನ್ನೊಂದು ಕಾರಣ ಅಂದ್ರೆ, ಮದುವೆ ಆದ ಮೇಲೆ ತುಂಬಾ ಹೆಣ್ಮಕ್ಳು ಅನುಭವಿಸ್ತಿರುವ ನರಕ, ಗಂಡನ ಮನೆಯವರಿಂದ ವರದಕ್ಷಿಣೆ ಪಿಡುಗು, ಗಂಡನಿಂದ ದೈಹಿಕ ದೌರ್ಜನ್ಯ, ಇವುಗಳ ಬಗ್ಗೆ ಎಲ್ಲ ಕೇಳ್ತಾ ಬರುವಾಗ ನಾನೀಗ ಆರಾಮಾಗಿದ್ದೀನಿ, ಮದುವೆಯಾಗಿ ನಾನೇಕೆ ಆ ಕಷ್ಟ ಅನುಭವಿಸಲಿ ಎಂಬ ಆಲೋಚನೆ ಕೂಡ ಬರುತ್ತೆ. ಅದಲ್ಲದೆ ಈಗ ಹೆಣ್ಮಕ್ಳು ತಮ್ಮ ಪೇರೆಂಟ್ಸ್ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಎಷ್ಟೋ ಹೆಣ್ಮಕ್ಳು ಹೇಳ್ತಾರೆ, ನನ್ನ ಮಗಳು ನನ್ನ ಮನೆಗೆ ಮಗನ ರೀತಿ ಮದುವೆಯಾಗಿ ಹೋದ್ಮೇಲೆ ನನ್ನ ಗಂಡನ ಮನೆಯವರು ನನ್ನ ಪೇರೆಂಟ್ಸ್ನ ನೋಡಕ್ಕೆ ಒಪ್ಪದಿದ್ರೆ, ಅವ್ರನ್ನ ನೋಡ್ಕೊಳ್ಳೋಕೆ ಬಿಡದಿದ್ರೆ ಹೇಗೆ ಎಂಬ ಒಂದು ಭಯ ಕೂಡ ಅವಳನ್ನು ಈಗ ಮದುವೆಯಿಂದ ದೂರ ಇರುವಂತೆ ಮಾಡ್ತಿದೆ. ಹೀಗೆ ಕೆಲವೊಂದು ಈಗಿನ ಸಮಾಜದಲ್ಲಿ ಆಗ್ತಿರೋ ಬದಲಾವಣೆಗಳು ಕೂಡ ಈ ಒಂದು ಮದುವೆ ಸಿಸ್ಟಮ್ ಅಲ್ಲಿ ತುಂಬಾನೇ ಬದಲಾವಣೆ ತರ್ತಿದೆ ಅನ್ನೋದು ಮಾತ್ರ ಅಷ್ಟೇ ನಿಜ ಆಗಿದೆ. ಈ ಒಂದು ಗ್ಯಾಪ್ ಕಡಿಮೆ ಆಗ್ಬೇಕಂದ್ರೆ, ಹೆಣ್ಣಿಗೆ ಆ ಮದುವೆ ಒಂದು ಸಿಸ್ಟಮ್ ಅಲ್ಲಿ ನಂಬಿಕೆ ಬರ್ಬೇಕಂದ್ರೆ, ಮದುವೆಯಾಗಿ ಹೋದ್ಮೇಲೆ ಅವಳನ್ನು ಕೂಡ ನಡೆಸಿಕೊಳ್ಳುವ ರೀತಿ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಆದ್ರೆ ಮಾತ್ರ ಮುಂದೆ ಇಂತಹ ಆಲೋಚನೆ, ಇಂತಹ ಗ್ಯಾಪ್ ಕಡಿಮೆ ಆಗ್ಬೇಕು ಅಂದ್ರೆ, ಹೆಣ್ಮಕ್ಳು ಮದುವೆಯಾಗಿ ಹೋದ್ಮೇಲೆ ನಮ್ಮ ಸ್ವಾತಂತ್ರ್ಯ ಹೋಯ್ತು, ನಮ್ಮನ್ನ ಒಂಥರ ಆಳಾಗಿ ನಡ್ಸ್ಕೊಳ್ತಿದ್ದಾರೆ, ಈ ರೀತಿಯ ಭಾವನೆಗಳು ಬರದಂತೆ ಈಗ ಗಂಡಿನ ಮನೆಯವರು ನಡೆದುಕೊಳ್ಬೇಕಾದ ಅನಿವಾರ್ಯತೆ ಇದೆ. ಆಗ ಮುಂದೆ ತಮ್ಮ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ಬೋದು. ಇಲ್ಲದಿದ್ರೆ ಹೆಣ್ಮಕ್ಳು ಅವರ ದಾರಿ ಅವ್ರು ನೋಡ್ಕೊಳ್ತಾರೆ. ಈ ಮದುವೆ ಎಂಬುದು ಒಂದು ಸುಂದರವಾದ ಪರಿಕಲ್ಪನೆ. ಇಲ್ಲಿ ಹೆಣ್ಣು ಗಂಡು ಇಬ್ಬರು ಸಮಾನರು. ಒಬ್ರು ತಾನು ಮೇಲುತ ಯೋಚನೆ ಮಾಡಿದ್ರೆ ಆಗಲ್ಲ. ಇಬ್ರು ಸಮಾನರಾಗಿ ಪರಸ್ಪರ ಗೌರವದಿಂದ ನಡೆದುಕೊಂಡ್ರೆ ಅಷ್ಟೇ ಅವರೊಂದು ಸುಂದರವಾದ ಸಂಸಾರವನ್ನ ಮಾಡಲು ಸಾಧ್ಯ ಆಗುತ್ತೆ.